ಸರ್, ಈಗ ಎರಡು ಸಾವಿರದ ಆರರಿಂದ ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ನಿಮ್ಮ ಜರ್ನಿನೇ ದೊಡ್ಡ ಜರ್ನಿ ಅಂತಲೇ ಹೇಳಬಹುದು. ಸೊ ಒಂದು ವೇಳೆ ಆ, ನೀವು ಈ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟಿಲ್ಲ ಅಂದರೆ ಅರ್ಜುನ್ ಜನ್ಯ ಸರ್ ಏನು ಆಗ್ತಿದ್ರು ಅಂತ ಹೇಳಿ, ಏನು ಆಗ್ತಿದ್ರು ಇದನ್ನೆಲ್ಲ ಬಿಟ್ಟು ಈಗ ಒಂದು ವೇಳೆ ನೀವು ನೀವು ಸಂಗೀತ ನಿರ್ದೇಶಕ ಆಗಲಿಲ್ಲ ಅಂದರೆ ಏನು ಆಗ್ತಾ ಇದ್ರಿ ಅಂತ ಹೇಳಿ?
<laughs> ನಂದು ಗೊತ್ತಿಲ್ಲ, ಯಾಕಂದರೆ it was a very hard life. Film ಇಂಡಸ್ಟ್ರಿನಲ್ಲಿ ನನಗೆ ಯಾವುದು ಯಾರೂ ಗೊತ್ತೇ ಇರಲಿಲ್ಲ. ಸೊ ಇಂಡಸ್ಟ್ರಿ ಒಳಗಡೆ ಬರಬೇಕಂದ್ರೆ ಏನೂ ಗೊತ್ತಿರಲಿಲ್ಲ. ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ನಾನು ಟೆಂತ್ ಪಾಸ್ ಅಷ್ಟೇ. ಆಮೇಲೆ college half year half year ಅಷ್ಟೇ ಓದಿದ್ದು. ಆಮೇಲೆ ಡಿಪ್ಲೊಮೊ ಓದೆ, ಅದು ಮುಗ್ಸೋಕ್ಕಾಗಿಲ್ಲ. ಆರ್ಕೆಸ್ಟ್ರಾಗಳಲ್ಲಿ ಕೆಲಸ ಮಾಡ್ತಿದ್ದೆ. ಒಂದು ಮೂಮೆಂಟಲ್ಲಿ ಈ ಸೇಲ್ಸ್ಮ್ಯಾನ್ ಥರನೂ ಕೆಲಸ ಮಾಡಿದ್ದೀನಿ. ಅಂದರೆ ಈ ಮನೆ ಹತ್ರ ಹೋಗೋದು, ಅದೇನು ಅವಾಗೆಲ್ಲ ಮನೆಗೆ ಬಂದ್ಬಿಟ್ಟು ಮಾರೋರು ಪ್ರಾಡಕ್ಟ್ಸು.
ಹಾಂ, ಹೌದು ಹೌದು.
ಸೊ ಆ ಕೆಲಸನೂ ಮಾಡಿದ್ದೀನಿ. ಆರ್ಕೆಸ್ಟ್ರಾಗಳಲ್ಲಿ ಈ ಕೂಲಿಯಾಗೂ ಕೆಲಸ ಮಾಡಿದ್ದೀನಿ. ಅಂದರೆ ಎಲ್ಲರಿಗೂ ಇನ್ಸ್ಟ್ರುಮೆಂಟ್ ಸೆಟ್ ಮಾಡಿಕೊಡೋದು, ಟೆಂಪೋಗೆ ಲೋಡ್ ಮಾಡೋದು, ಅಲ್ಲಿಂದ ತಂದಿಡೋದು. ಸೊ ಇಲ್ಲಿ ಬಂದಿರಲಿಲ್ಲ ಅಂದರೆ ಏನು ಏನೋ ಇದರಲ್ಲೇ ಏನೋ ಒಂದು ಆಗ್ತಿದ್ದೆ ಅಷ್ಟೇ, ಬಿಟ್ಟರೆ ಗೊತ್ತಿಲ್ಲ ಬೇರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.